ಎಲ್ರಿಗೂ ನಮಸ್ಕಾರ ತುಂಬಾ ಖುಷಿ ಆಯ್ತು ನೀವೆಲ್ಲ ವಿತ್ ಫ್ಯಾಮಿಲಿ ಬಂದು ಸಿನ್ಮಾ ನೋಡಿದ್ದು ಆ್ಯಂಡ್ ಬೆಳಗ್ಗೆಯಿಂದ ನಾವು ರಿವ್ಯೂಸ್ ಎಲ್ಲ ಚೆಕ್ ಮಾಡ್ತಿದ್ದೀವಿ ಎಲ್ಲರ ಹತ್ರ ರಿಪೋರ್ಟ್ ಕೇಳ್ತಿದೀವಿ ಸಿನ್ಮಾ ನೋಡಿ ಏನಿಸ್ತು ನಿಮ್ಗೆ ನೀವೆಲ್ಲ ಸೂಪರ್ ಅಂತಿದ್ರ ಬಟ್ ಬುಕ್ ಮೈ ಅಲ್ಲಿ ಸುಮ್ ಸುಮ್ನೆ ನೆಗೆಟಿವ್ ರಿವ್ಯೂಸ್ ಆಗ್ತಾ ಇದಾರೆ ಬರೀ ಒಂದೊಂದು ಸ್ಟಾರ್ಗಳು ಕೊಡ್ತಿದ್ದಾರೆ ಬೇಕು ಬೇಕು ಅಂತ ತುಂಬಾ ಜನ ಪ್ರಯತ್ನ ಪಡ್ತಿದ್ದಾರೆ ಸೊ ನೀವುಗಳು ಸಪೋರ್ಟ್ ಮಾಡಿದ್ರೆ ಅವ್ರದ್ದು ಏನೇ ಪ್ರಯತ್ನ ಇದ್ರು ನಮ್ಮನ್ನು ನೀವು ಗೆಲ್ಸೋ ಜವಾಬ್ದಾರಿ ನಿಮ್ದು ಆ್ಯಂಡ್ ನೀವು ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನಮಗಿದೆ ನಮ್ಮ ಸೆಲೆಬ್ರಿಟೀಸ್ ನೀವು ನೀವು ನಮ್ಮನ್ನ ಕೊಡ್ತೀರಾ ಅಂತ ನಂಬಿದೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಜನ ಪ್ರಯತ್ನ ಪಡ್ತಿದ್ದಾರೆ ಅದು ಗೊತ್ತಿಲ್ಲ ದರ್ಶನ್ ಮೇಲೆ ಕೋಪನ ನನ್ನ ಮೇಲೆ ತೀರ್ಸ್ಕೋತಾ ಇದ್ದಾರೆ ಅಂತ ಅನ್ಸ್ಕೊಳ ಅನ್ಸುತ್ತೆ ಸೊ ನೀವುಗಳು ನಮ್ಗೆ ಸಪೋರ್ಟ್ ಮಾಡಬೇಕು ಆ್ಯಂಡ್ ನಿಮ್ಗಳ್ ಸಪೋರ್ಟ್ ಇರೋರ್ಗು ನಮಗೂ ಒಂದು ಆನೆ ಬಲ ಇದ್ದಂಗೆ ನಾವು ಧೈರ್ಯವಾಗಿ ಮುಂದೆ ನಿಂತಿರ್ತೀವಿ ಆ್ಯಂಡ್ ಅವ್ರು ಏನೇ ಪ್ರಯತ್ನ ಪಟ್ರು ನೀವ್ ಅದನ್ನ ಗೆಲ್ಸಕ್ ಬಿಡಲ್ಲ ಅಂತ ನನಗ್ ಗೊತ್ತು ನಮ್ಮನ್ ನಮ್ ಬೆನ್ನಿಂದ ನಿಂತಿದ್ರೆ ಅಂಡ್ ನಮ್ಮನ್ ಗೆಲ್ಸ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮ್ಗಿದೆ ಅಂಡ್ ಥ್ಯಾಂಕ್ ಯು ಎಲ್ಲದಕ್ಕೂ ಏನಿಲ್ಲ ನಿಮ್ಗೆ ಈ ಸಿನಿಮಾ ನೋಡಿದಾಗ ಏನ್ ಅನ್ಸ್ತು ನೀವ್ ಸುಳ್ಳೇ ಸುಮ್ ಸುಮ್ನೆ ಸುಳ್ಳೇ ಬೆಳೆ ಅಂತ ನಿಮ್ಗೆ ಏನ್ ಅನ್ಸ್ತು ಅದನ್ನ ದಯವಿಟ್ಟು ಹೇಳಿ ಅಷ್ಟೇ